ನಮಸ್ಕಾರ ಎಲ್ಲರೂ ಹೆಂಗಿದ್ದೀರಾ? ಅಲ್ವ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಮದ್ವೆಗೆ ಹೊರಟಿದ್ದೀನಿ, ಹಂಗಾಗಿ ಎಲ್ಲ ಆಯ್ತು, ಪ್ಯಾಕಿಂಗ್ ಕೂಡ ಮಾಡ್ತಾ ಇದ್ದೀವಿ. ಇನ್ನು ಎಲ್ಲ ಎತ್ತಿಟ್ಕೊಂಡಿರೋದನ್ನ ಸೂಟ್ ಕೇಸ್ಗೆ ಪ್ಯಾಕ್ ಮಾಡೋದಷ್ಟೇನೆ, ಎಲ್ಲ ಆಯ್ತು. ಪೂಜೆ ಕೂಡ ಆಯ್ತು, ಶನಿವಾರ ಆಗೋದ್ರಿಂದ ಪೂಜೆ ಕೂಡ ಆಯ್ತು. ಇನ್ನು ಅಜ್ಜಿ ಬರ್ತಾ ಇಲ್ಲ. ಅಜ್ಜಿ ಬಾ ಅಂತಂದ್ರೆ ನಾನು ಬರಲ್ಲ ಬರಲ್ಲ ಅಂತ ಹಠ ಮಾಡ್ತೈತೆ. ಬ್ಲೌಸ್ ಹೊಲ್ಸ್ಕೊಂಬಂದು ಇಟ್ಟಿದ್ದೆ, ಅಜ್ಜಿ ಬರ್ಲಿಲ್ಲ. ಆಯ್ತು ಅಂತ ಅಂದ್ಬಿಟ್ಟು ಊಟಕ್ಕೆ ರವಿಗೆ ಹೇಳಿದ್ದೀನಿ ಅಜ್ಜಿಗೆ. ಇವಾಗ ಡಾಗಿಗೆ ಊಟ ಹಾಕ್ಬೇಕು. ಡಾಗಿಗೆ ಊಟ ಹಾಕಿ ಎಲ್ಲ ಪ್ಯಾಕಿಂಗ್ ಮಾಡ್ಕೋಬೇಕು. ಎಲ್ಲ ಕೂಡ ಇಲ್ಲೇ ಇಟ್ಟಿದ್ದೀನಿ, ಇನ್ನ ಒಂದಷ್ಟು ಪ್ಯಾಕ್ ಮಾಡೋದಿದೆ. ಹಂಗಾಗಿ ಎಲ್ಲಾನು ಕೂಡ ಇಲ್ಲೇ ಇಟ್ಕೊಂಡು ಎರಡು ಸೀರೆ ತಗೊಂಡಿದ್ದೀನಿ, ಎರಡು ಸ್ಯಾರಿ, ಒಂದು ರಿಸೆಪ್ಷನ್ಗೆ ಒಂದು ಇದಕ್ಕೆ ಅಂತ ಅಂದ್ಬಿಟ್ಟು ಸ್ಯಾರಿನ ತಗೊಂಡಿದ್ದೀನಿ. ನೆನ್ನೆ ಬಳೆ ತಂದಿದ್ನಲ್ಲ, ಸ್ವಲ್ಪ ಲೂಸ್ ಲೂಸ್ ಆಗ್ಬಿಟ್ಟಿತ್ತು. ಆಮೇಲೆ ಅದನ್ನ ಸ್ವಲ್ಪ ಚಿಕ್ಕ ಸೈಜ್ನ ತರೋದಕ್ಕೆ ಧ್ರುವನ್ನ ಕಳ್ಸಿದೀನಿ, ಹಂಗಾಗಿ ತಗೊಂಡ್ ಬರ್ತಾನೆ ಇವಾಗ. ಬನ್ನಿ ಹೊರಡೋಣ.
ಈಗ ಇಲ್ಲಿ ಡಾಗಿಗೆ ಅಂತ ಅಂದ್ಬಿಟ್ಟು ಹಾಲು ಮೊಸರು ಎಲ್ಲ ಎರಡು ದಿನ ಬರಲ್ಲ, ಅಲ್ಲೇ ಇರ್ತೀವಲ್ವಾ, ಹಂಗಾಗಿ ಹಾಲು ಮೊಸರು ಎಲ್ಲಾನು ಕೂಡ ಡಾಗಿಗೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ರೆಡ್ ರೈಸ್ ಜೊತೆಗೆ ಹಾಕಿ ಮಿಕ್ಸ್ ಮಾಡಿ ಚಂದು ಕೈ ಕೊಡ್ತೀನಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಅನ್ನ ಉಳಿದಿತ್ತು, ಅದನ್ನು ಪಾರಿವಾಳಕ್ಕೆ ಹಾಕು ಅಂತ ಹೇಳಿದ್ದೀನಿ, ಯಾಕೆಂದ್ರೆ ವೇಸ್ಟ್ ಆಗುತ್ತೆ ಅಂತ. ಇನ್ನು ಕೌಂಟರ್ ಟ್ಯಾಪ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಆ ಮೊಸರೆ ಅದು ಇದು ಇದ್ರೆ ಒಂಥರ ಆಗ್ತಾ ಇರುತ್ತೆ, ಹಂಗಾಗಿ ಎಲ್ಲಾನು ಕೂಡ ಕ್ಲೀನ್ ಮಾಡಿ ಎಲ್ಲಾನು ಒರೆಸಿ ಇಟ್ಬಿಟ್ಟು ಹೋಗ್ಬಿಟ್ರೆ ಒಂಥರ ಸಮಾಧಾನ ಆಗುತ್ತೆ ಅಂತ ಅಂದ್ಬಿಟ್ಟು ನಿನ್ನೆ ಬಳೆ ತರಕ್ ಹೋಗಿದ್ನಲ್ಲ, ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ ಅಂದ್ರೆ, ನಾನು ಇಷ್ಟು ದಿನ ಅಂಗಡಿಗೆ ಹೋಗೇ ಇರ್ಲಿಲ್ಲ. ಶಾಪ್ ಅದು ತುಂಬಾ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ಮನೆಗೆ ಏನ್ ಬೇಕು ನೋಡಿ, ಫ್ಯಾನ್ಸಿ ಐಟಮ್ ಇಂದ ಹಿಡಿದು ಪ್ರತಿ ಒಂದು ಇದೆ ಅಂತ ಹೇಳ್ಬೋದು. ಆ ನಿಮ್ಗೆ ಯಾವಾಗಾದ್ರೂ ನಾನು ಫ್ರೀ ಆದಾಗ ಅದನ್ನ ನಿಮ್ಗೆ ತೋರಿಸ್ತೀನಿ, ಅಂಗಡಿ ಇದು ಏನೇನಿದೆ ಏನು ಅಂತ ಅಂದ್ಬಿಟ್ಟು. ಅವರು ಒಂದು ಶಾರ್ಟ್ಸ್ ಎಲ್ಲ ಹಾಗಾದ್ರೂ ಹಾಕಿ ಮೇಡಮ್ ಅಂತ ಹೇಳ್ತಾ ಇದ್ರು, ಹಂಗಾಗಿ ಇದನ್ನ ಹಾಕಿದ್ದೀನಿ, ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ಅಂದ್ಬಿಟ್ಟು. ಇದು ನಮ್ಮನೆ ಹತ್ರನೇ ಇದೆ, ಸೂಪರ್ ಆಗಿದೆ, ಮಲ್ಟಿ ಕಲರ್ ಅಲ್ಲಿ ಇದು ಅದೇನೋ ಟ್ರೆಂಡಿಂಗ್ ಅಲ್ಲಿ ಇದೆ ಮೇಡಮ್, ತಗೊಳ್ಳಿ ತಗೊಳ್ಳಿ ಅಂತ ಇದ್ ಮಾಡ್ತಾ ಇದ್ರು. ಹಂಗಾಗಿ ರೆಡ್ ಕಲರ್ ತಗೊಂಡೆ, ನನ್ನ ಸೀರೆಗೆ ಮ್ಯಾಚ್ ಆಗುತ್ತೆ ಅಂತ. ಬೆಳಗ್ಗೆ ಎದ್ದ ತಕ್ಷಣನೇ ಚೈನ್ನ ತೊಳೆದಿಡೋಣ ಅಂತ ಅಂದ್ಬಿಟ್ಟು ಸ್ಯಾರಿ ಹಾಕೊಂಡಾಗ ಚೈನ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದು ದೊಡ್ಡ ಚೈನ್ ಇದು. ಆ ಇದು ವಿಮ್ಮಲ್ಲಿ ನೆನೆ ಹಾಕಿದ್ದೆ, ಎಷ್ಟು ವೈಟ್ ಕಲರ್ ಆಗಿದೆ ನೋಡಿ. ಹಂಗಾಗಿ ಇದನ್ನ ತೊಳೆದು ಒಂದು ಬ್ರಷ್ ಸಹಾಯದಿಂದ ತೊಳೆದು ಇಟ್ಟಿದ್ದೀನಿ. ಪಳಪಳ ಅಂತ ಇದೆ ಅಲ್ವಾ, ಇದನ್ನ ಹಾಕೊಂಡ್ರೆ ಸ್ಯಾರಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಕೂಡ ತೊಳೆದು ರೆಡಿ ಮಾಡಿ ಒಂದು ಸೂಟ್ ಕೇಸ್ ಹತ್ರನೇ ಇಟ್ಬಿಡ್ತೀನಿ. ಇವಾಗ ಚಿತ್ರಾನ್ನ ಮಾಡಿದ್ದೆ, ಆ ಚಿತ್ರಾನ್ನ ಮ್ಯಾಂಗೋ ಚಿತ್ರಾನ್ನ ಮಾಡಿದ್ದೆ ರೆಡ್ ರೈಸ್ ಜೊತೆಗೆ. ಅದ್ರ ಜೊತೆಗೆ ಜ್ಯೂಸು ಅಂದ್ರೆ ಮನೆಯವ್ರಿಗೆ ಅಗಸೆ ಮಜ್ಜಿಗೆ ಮಾಡಿಕೊಟ್ಟೆ. ಮೆಣಸು ಖಾಲಿಯಾಗಿತ್ತು, ಅದನ್ನು ಕೂಡ ಸ್ವಲ್ಪ ಬಿಸಿ ಮಾಡಿ ಪೌಡ್ರ್ ಮಾಡಿ ಎತ್ತಿಟ್ಕೊಂಡೆ. ಮಕ್ಕಳಿಗೆ ಎ ಬಿ ಸಿ ಜ್ಯೂಸ್ ಮಾಡಿಕೊಟ್ಟೆ. ಇಷ್ಟೆಲ್ಲ ಆಗೋಷ್ಟರಲ್ಲಿ ಮನೆಯವರು ಟೈಮ್ ಆಯ್ತು, ನೀನು ಇದನ್ನೇ ಮಾಡ್ಕೊಂಡು ಕೂತಿರ್ತೀಯ ಅಂತ ಇದ್ರು. ಆದ್ರೆ ಏನ್ ಮಾಡೋದು, ಮನೆ ಕೆಲಸ ಇದೆಲ್ಲಾನು ನೋಡ್ಲೇಬೇಕಲ್ವಾ, ಪ್ರತಿದಿನನೂ ಮಾಡ್ಲೇಬೇಕು. ಹಂಗಾಗಿ ಇದೆಲ್ಲ ಆಗೋಷ್ಟರಲ್ಲಿ ಇವತ್ತು ನಾನು ಸಮ್ಮರಲ್ಲಿ ಮಾಡ್ಲೇಬೇಕಾದಂತ ಮಾಜಾ ಅಂತಂದ್ರೆ ಯಾರಿಗಿಷ್ಟ ಇಲ್ಲ ಇಲ್ಲಿ, ಎಲ್ಲರಿಗೂ ಇಷ್ಟ. ಅದರಲ್ಲೂ ಮಕ್ಳಂತೂ ಜ್ಯೂಸು ಜ್ಯೂಸು ಅಂತ ಇರ್ತಾರೆ. ಹೊರಗಡೆ ತಂದು ಕುಡಿಯೋದಕ್ಕಿಂತ ಮನೇಲೇ ಆರಾಮಾಗಿ ಮಾಡ್ಕೊಳ್ಬೋದು. ಬನ್ನಿ ಅದನ್ನ ಹೆಂಗ್ ಮಾಡೋದು ಅಂತ ಅಂದ್ಬಿಟ್ಟು ನಿಮ್ಗೆ ತಿಳಿಸ್ತೀನಿ. ತುಂಬಾ ಅಂದ್ರೆ ತುಂಬಾ ರುಚಿಯಾಗುತ್ತೆ.
ಅದನ್ನು ಕೂಡ ನಿಮಗೆ ತಿಳಿಸ್ತೀನಿ. ಇದರಲ್ಲಿ ವೈಟ್ ರೈಸಲ್ಲೇ ನಾವು ಚಿತ್ರಾನ್ನ ಮಾಡ್ಬೇಕಂತ ಏನೂ ಇಲ್ಲ, ರೆಡ್ ರೈಸಲ್ಲೂ ಕೂಡ ಮಾಡ್ಬೋದು. ಹೆಂಗ್ ಮಾಡೋದು ಮ್ಯಾಂಗೋ ಅಂದ್ರೆ ಮಾಜಾನ ಬನ್ನಿ ತೋರಿಸ್ತೀನಿ, ನೀವು ಟ್ರೈ ಮಾಡಿ.
ನೀವೇನಾದ್ರೂ ಮನೇಲೇನೆ Maaza juice ಬರುತ್ತಲ್ವಾ, ಅದನ್ನ ಮಾಡ್ಬೇಕು ಅಂತ ಏನಾದ್ರು ಅನ್ಕೊಂಡಿದ್ರೆ ತುಂಬಾ ಈಸಿ. ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ, ಎಷ್ಟು ಹೇಳಿದ್ರು ತಂದು ಕುಡಿತಾನೆ ಇರ್ತಾರೆ. ಈ ಸೀಸನ್ ಅಲ್ಲಿ ಎಲ್ಲ ಕಡೆ ಮ್ಯಾಂಗೋ ಸಿಗುತ್ತಲ್ವಾ, ಹಂಗಾಗಿ ಮನೇಲೇ ಮಾಡೋಣ ಅಂತ ಅನ್ಬಿಟ್ಟು ಊರಿಂದ ನಾನು ಸ್ವಲ್ಪ ಮಾವಿನಕಾಯಿ ತಂದಿದ್ದೆ. ಮಾವಿನಕಾಯಿ ಮತ್ತೆ ಮಾವಿನ ಹಣ್ಣು ಎರಡೂ ಬೇಕಾಗುತ್ತೆ ಇದಕ್ಕೆ, ತುಂಬಾನೇ ಟೇಸ್ಟ್ ಕೊಡುತ್ತೆ. ಮಾವಿನಕಾಯಿ ಹಾಕೋ ಉದ್ದೇಶ ಏನು ಅಂತಂದ್ರೆ, ಆ ಮಾವಿನಕಾಯಿ ಹಾಕೋದ್ರಿಂದ ಅದೊಂದು ಫ್ಲೇವರ್ ಚೆನ್ನಾಗಿ ಬರುತ್ತೆ, ಬಿಟ್ಕೊಳ್ಳುತ್ತೆ. ಹಂಗಾಗಿ ಹಣ್ಣನ್ನ ಹಾಕಿದ್ರೆ ಸ್ವೀಟ್ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನೋಡಿ ಎರಡನ್ನೂ ನಾನು ಬಳಸ್ಕೊಂಡಿದ್ದೀನಿ. ಆ ಒಂದು ಮಾವಿನಕಾಯಿ ಮಾವಿನ ಹಣ್ಣು ಮುಳುಗೋಷ್ಟು ನೀರ್ನ ಹಾಕ್ಬಿಟ್ಟು ಚೆನ್ನಾಗಿ ನಾವು ಕುದಿಸ್ಕೊಳ್ಬೇಕಾಗತ್ತೆ. ಅದು ಚೆನ್ನಾಗಿ ಬೇಯಬೇಕು. ಅಷ್ಟರಲ್ಲಿ ನಾನು ಎರಡು ಲೋಟದಷ್ಟು ನೀರು ಹಾಕೊಂಡು ಅದಕ್ಕೆ ಒಂದೂವರೆ ಲೋಟದಷ್ಟು ಸಕ್ಕರೆನ ಹಾಕೊಂಡು ನಾನಿಲ್ಲಿ ಕರಗಿಸ್ಕೊಳ್ತೀನಿ. ನೋಡಿ, ಪೂರ್ತಿ ಕರಗಿದ್ರೆ ಸಾಕು, ಯಾವುದೇ ರೀತಿ ಪಾಕ ಬರೋ ಅವಶ್ಯಕತೆ ಇಲ್ಲ. ಇವಾಗ ಇದು ಕೂಡ ಕುದೀತಾ ಇದೆ. ಇದು ಪೂರ್ತಿಯಾಗಿ ಒಂಥರ ಈ ತರ ಅಂದ್ರೆ ಬೆಂದಂಗ ಅನ್ಸ್ಬೇಕು ನಮ್ಗೆ, ರುಬ್ಬೋದಕ್ಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮಾವಿನ ಹಣ್ಣು ಸೀಸನ್ ಇವಾಗ ಎಲ್ಲಾ ಕಡೆ ಮಾವಿನ ಹಣ್ಣು. ಮಕ್ಕಳಿಗೆ ಮಾವಿನ ಹಣ್ಣು ಅಂದ್ರೆ ತುಂಬಾನೇ ಇಷ್ಟ, ಮಕ್ಕಳಿಗಂತಲ್ಲ ಎಲ್ಲಾರ್ಗೂ ಇಷ್ಟ.
ಇವಾಗ
ಆಗಿದೆ. ನೀರ್ ನೀರಲ್ಲಿ ಕೂಡ ಸಕ್ಕರೆ ಕರಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ತಣ್ಣಗಾಗಿದೆ. ಇವಾಗ ಮಿಕ್ಸಿನಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ರುಬ್ಕೊಂಡ್ ಬರ್ತೀನಿ. ಒಂದು ಸ್ಟ್ರೈನರ್ ಕೂಡ ಇಟ್ಕೊಂಡು ಅದನ್ನ ಸ್ಟ್ರೈನ್ ಮಾಡ್ಕೊಳ್ಬೇಕಾಗುತ್ತೆ. ಅದ್ರಲ್ಲಿ ಏನಾದ್ರು ವಾಟೆದೇನಾದ್ರು ಸಿಪ್ಪೆ ಅದೇನಾದ್ರು ಇತ್ತು ಅಂದ್ರೆ ನೀಟಾಗಿ ಬರ್ಲಿ ಅಂತ ಅಷ್ಟೇನೆ. ನೋಡಿ ಈ ತರ ತಗೊಂಡು ನಾವು ನೀಟಾಗಿ ಇದನ್ನ ಶೋಧಿಸ್ಕೊಂಡ್ಬಿಡೋಣ. ನೋಡಿ ಈ ತರ ಅಂದ್ರೆ ಇದರಲ್ಲಿ ಸ್ಟ್ರೈನರ್ ಅಲ್ಲಿ ಅಷ್ಟಾಗಿ ಬರಲ್ಲ. ಅದಕ್ಕೆ ಏನ್ ಮಾಡಿದೀನಿ ಅಂತಂದ್ರೆ ಮೇಲ್ಗಡೆಯಿಂದ ಸ್ವಲ್ಪ ಈ ತರ ಶೇಕ್ ಮಾಡಿದ್ರೆ ತೋರಿಸ್ತೀನಿ ನೋಡಿ. ಈ ತರ ಶೇಕ್ ಮಾಡಿದ್ರೆ ನೀಟ್ ನೋಡಿ, ಈ ತರ ಅಂದ್ರೆ ನೀಟಾಗಿ ಬಂದ್ಬಿಡುತ್ತೆ ಪೂರ್ತಿಯಾಗಿ. ಏನಿದೆ ಆ ಪಲ್ಪ್ ಏನಾದ್ರು ಇತ್ತು ಅಂತಂದ್ರೆ ಅಲ್ಲೇ ಉಳ್ಕೊಳ್ಳುತ್ತೆ ನೀಟಾಗಿ. ಇನ್ನೊಂದ್ಸಲಿ ಕೂಡ ರುಬ್ಕೊಂಡು ಬಂದಿದ್ದೀನಿ. ಇಷ್ಟೇನೆ, ಎರಡ್ ಸಲ ರುಬ್ಬುವಷ್ಟಾಯ್ತು ಅಷ್ಟೇನೆ. ಒಂದ್ ಐದರಿಂದ ಆರು ಲೋಟದಷ್ಟು ಆ ಮ್ಯಾಂಗೋ ಜ್ಯೂಸ್ ಸಿಕ್ತು ನಮ್ಗೆ. ಎಷ್ಟ್ ಚೆನ್ನಾಗಿತ್ತು ಅಂದ್ರೆ ನೋಡಿ, ಶೈನಿಂಗ್ ಹೆಂಗ್ ಬರ್ತಾ ಇದೆ ನಿಮ್ಗೆ ಗೊತ್ತಾಗ್ತಾ ಇದೆ, ತುಂಬಾನೇ ಚೆನ್ನಾಗಿರುತ್ತೆ. ನಾನು ಆ ಒಂದು ಬೇರೆ ಪಾತ್ರೆಗೆಲ್ಲ ನಾನು ಸೋದಿಸ್ಕೊಂಡಿಲ್ಲ, ಯಾಕೆಂದ್ರೆ ಆ ಒಂದು ಸಕ್ಕರೆ ಕರಗಿಸ್ಕೊಂಡಿದ್ನಲ್ವಾ ಅದ್ರೊಳಗಡೆನೆ ಸೋದಿಸ್ಕೊಂಡಿದ್ದೀನಿ. ನೋಡಿ ಇಷ್ಟು ಪಲ್ಪ್ ಅದ್ರಲ್ಲಿ ಏನಿತ್ತು ನೋಡಿ ವಾಟೆದು ಅದೆಲ್ಲ ಸಿಕ್ತು. ನಂತರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡಕ್ಕಾಗಲ್ಲ ಅನ್ನೋರು ಅದೇ ಒಂದು ಮಿಕ್ಸಿ ಜಾರ್ಗೆ ನಾನು ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಒಂದ್ಸಲಿ ಈ ತರ ರುಬ್ಕೊಂಡ್ ಬಂದ್ಬಿಟ್ರೆ ಸೂಪರ್ ಆಗಿರುವಂತ ಮ್ಯಾಂಗೋ ಜ್ಯೂಸ್ ರೆಡಿ ಆಗುತ್ತೆ. ಆ ಮಾಜಾ ಇರುತ್ತಲ್ವಾ, ಸೇಮ್ ಅದೇ ತರನೇ ನೀವು ಮಾಜಾ ಏನಾದ್ರು ನಿಮ್ ಮನೇಲಿ ಆ ಇದಿತ್ತು ಬಾಟ್ಲ್ ಇತ್ತು ಅಂತಂದ್ರೆ ಅದಕ್ಕೆ ಹಾಕಿಟ್ರೆ ಅಂದ್ರೆ ಮಕ್ಕಳಿಗಂತೂ ಒಂಚೂರು ಗೊತ್ತಾಗಲ್ಲ. ಆ ಅಲ್ಲಿ ಇದ್ರಿಂದಾನೇ ತಂದಿರೋದು ಹೊರ್ಗಡೆಯಿಂದಾನೇ ಅಂತ ಅನ್ಕೊಳ್ತಾರೆ. ಅಷ್ಟು ಸಖತ್ತಾಗಿ ಪರ್ಫೆಕ್ಟ್ ಆಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡ್ಬಿಟ್ಟು ಹೆಂಗ್ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ನೋಡಿ ಎಷ್ಟು ಶೈನಿಂಗ್ ಇದೆ, ಮತ್ತೆ ಟೇಸ್ಟು ನಿಮ್ಗೆ ರುಚಿಗೆ ಸಕ್ಕರೆ ಏನಾದ್ರೂ ಕಮ್ಮಿ ಆಯ್ತು ಅಂತಂದ್ರೆ ನೀವು ಹಾಕೊಳ್ಬೋದು, ಅಥವಾ ಗಟ್ಟಿ ಆಯ್ತು ಅಂತಂದ್ರೆ ಸ್ವಲ್ಪ ನೀರನ್ನ ನಾನು ಮುಂಚೆನೆ ಯಾವ ತರ ಸಕ್ಕರೆನ ಕರಗಿಸಿ ನೀರನ್ನ ಬಳಸ್ಕೊಂಡೆ ನೋಡಿ ಆ ತರ ಹಾಕೊಳ್ಳಿ. ಜಾಸ್ತಿ ಜನ ಇರ್ತಾರೆ ಇರ್ತಾರೆ ಅಂತಂದ್ರೆ ನೀವು ಆ ತರ ಮಾಡ್ಕೊಳ್ಬೋದು. ಗಟ್ಟಿಯಾಗಿ ಜ್ಯೂಸ್ ಬೇಕು ಅಂತಂದ್ರೆ ಈ ತರ ಮಾಡ್ಕೊಳ್ಬೋದು. ತುಂಬಾನೇ ರುಚಿಯಾಗಿದೆ, ನಿಮ್ಗೊಂದ್ ಸ್ವಲ್ಪನೂ ಡಿಫ್ರೆನ್ಸೇ ಗೊತ್ತಾಗಲ್ಲ ಅಂತ ಹೇಳ್ಬೋದು. ಒಂದ್ಸಲಿ ಟ್ರೈ ಮಾಡ್ಬಿಟ್ಟು ಹೆಂಗ್ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. Thank you for watching. Thank you.